ಕಡಲೆಕಾಯಿ ಪರಿಷೆಗೆ ಹೋಗಕ್ ರೆಡಿನಾ?
ನೀನು ಬ್ಲೇಡ್ ಆಗಕ್ ರೆಡಿನಾ?
ನೀನ್ ಬೇಡ ಹಾಕ್ತೀನಾ?
ಆಗ್ತಿಯಲ್ಲ ಅವಾಗ ಅವಾಗ.
ಇಲ್ಲಿ ನಾನೇನು ತಗೊಳಲ್ಲ, ಸೈಲೆಂಟ್.
ಬರ್ಬೇಕಾದ್ರೆ ಗೊತ್ತಾಗುತ್ತೆ.
ನೀನ್ ರೆಡಿನಾ ಮಗ್ಳು ಬ್ಲೇಡ್ ಹಾಕಕ್ ಪಪ್ಪಂಗೆ? ಅವಳು ಮಾತಾಡ್ತಾ ಇದ್ಲು. Let's go ಕಡಲೆಕಾಯಿ ಪರಿಷೆ. ಫೈನಲಿ ಮೋಸ್ಟ್ ವೇಟೆಡ್ ಕಡಲೆಕಾಯಿ ಪರಿಷೆಗೆ ಹೊರಡ್ತಾ ಇದೀವಿ. ಬಸವನಗುಡಿಗೆ ಹೋಗಲ್ಲ ಹೋಗಲ್ಲ ಅಂತ. ಸೊ ಇವಾಗ 4 o'clockಗೆ ಹೋಗ್ತಾ ಇದೀವಿ. Let's see, I think rush ಕಡಿಮೆ ಇರಬಹುದೇನೋ ಅಂತ ಥಿಂಕಿಂಗ್ ಮಾಡ್ಕೊಂಡು ನಾನು, ನನ್ನ ಗಂಡ, ನನ್ನ ಮಗಳು, let's go.
Finally ನಾವು 5 ಗಂಟೆಗೆ ಅಲ್ಲಿಗೆ ರೀಚ್ ಆಯಿತು. ಬಟ್ ನಾವು ಎನ್ಸ್ಕೊಂಡಿತ್ತು 5 ಗಂಟೆಗೆ ತುಂಬ ಖಾಲಿ ಇರುತ್ತೇನೋ ಅಂತ, ಬಟ್ ಹಂಗಿರಲಿಲ್ಲ, ರಶ್ ಇದ್ದಿತ್ತು ಎಂಟ್ರೆನ್ಸಲ್ಲೂ. ಮತ್ತೊಂದು ವಿಷಯ ಹೇಳ್ಕೊ, ಮೇಯ್ನ್ ರೋಡಲ್ಲಿ ಯಾರು ವೆಹಿಕಲ್ನ ಪಾರ್ಕ್ ಮಾಡಬೇಡಿ. ಎಲ್ಲರೂ ಪಾರ್ಕ್ ಮಾಡಿದ್ರಂತ ಪಾರ್ಕ್ ಮಾಡಿ ಇಟ್ಟು ಹೋದರೆ ಒಂದು ಕಡೆಯಿಂದ ಅವರು ಫೋಟೋ ತೆಗೆದು ಮೊಬೈಲಲ್ಲಿ ಅಪ್ಲೋಡ್ ಮಾಡ್ತಿದ್ರು. ಸುಮ್ಮನೆ ನಿಮಗೆ 500 ರುಪೀಸ್ ಫೈನ್ ಬೀಳುತ್ತೆ. ಅಲ್ಲಿ ನಾವು ಕೇಳ್ತವ್ರ ಹತ್ರ ಒಂದು ಕಡೆ ಒಬ್ರು ಹೇಳಿದ್ರು ಇಲ್ಲ ಅಲ್ಲಿ ಪಾರ್ಕ್ ಮಾಡ್ಬೋದು ಅಂತ ಟ್ರಾಫಿಕ್ ಪೊಲೀಸ್. ಆ ಕಡೆಗೆ ನಾವು ಆದರೂ ಇನ್ನೊಬ್ರು ಫೋಟೋ ತೆಕ್ಕೊಬತ್ತಿದ್ರು ಅವ್ರ ಹತ್ರಕ್ಕೆ ಅಂತ ಅವ್ರು ಹೇಳ್ತಾರೆ ಇಲ್ಲ ನಮಗೆ ರೂಲ್ಸ್ ಇತ್ತು, ಇಲ್ಲೆಲ್ಲೂ ಇದ್ದರೂ ತೆಗಿಬೇಕಂತ. ಆಲ್ರೆಡಿ 1500 ಬೈಕ್ದು ಫೋಟೋ ತೆಗೆದಿದ್ರಂತೆ. ಸೊ ನೀವು ಬೆಸ್ಟ್ ಅಂತ ಹೇಳಿದ್ರೆ ಒಳ ಒಳ ರೋಡ್ ಇರುತ್ತಲ್ಲ ಅಲ್ಲಿ ಪಾರ್ಕ್ ಮಾಡಿ, ನಮಗೂ ಅರ್ಥ ಆಯ್ತು ನೀವು ಇಲ್ಲಿ ಎಂಜಾಯ್ ಮಾಡು ಬಂದಿದ್ರಿ ಅಂತೇಳಿ ಒಳ ಒಳ ರೋಡಲ್ಲಿ ಪಾರ್ಕ್ ಮಾಡಿ ನಿಮಗೆ ಫೈನ್ ಬೀಳ್ತಿಲ್ಲ ಅಂದರು. ಸೊ ನಾವು ಅಲ್ಲಿಂದ ಗಾಂಧಿ ಬಜಾರ್ ಒಳಗೆಲ್ಲ ಹೋಗಿ ಒಂದು ಒಳ ರೂಟಲ್ಲಿ ಬೈಕ್ ನಿಲ್ಲಿಸಿ ಬಂತು. ನಂಗೆ ಶಾಕ್ ಆಯಿತು, ಇವ್ರು ಖಾಲಿ ಇರುತ್ತೆ ಅಂತ ಅನ್ಸ್ಕೊಂಡಿದ್ದೆ ಅಂತ, ಯಾಕಂದ್ರೆ ನನ್ನ ಮಗಳು ಸ್ವಲ್ಪ ಎಂಜಾಯ್ ಮಾಡ್ಕಲ್ಲ ಅವಳಿಗೆ ಅಂಥೇಳಿ. ಬಟ್ ರಶ್ ಇದ್ದಿತ್ತು, ಮುಂದೆ ಮುಂದೆ ಸ್ವಲ್ಪ ಖಾಲಿ ಇದ್ದಿತ್ತು, ಮಧ್ಯೆ ರಶ್ ಮತ್ತು ಖಾಲಿ ಆ ಥರ ಇದ್ದಿತ್ತು ಆಯಿತಾ. ಮತ್ತು ಈ ಸಲ ವ್ಯವಸ್ಥೆ ಬಗ್ಗೆ ಹೇಳಲೇಬೇಕು, ಅದ್ಭುತವಾಗಿ ಮಾಡಿದ್ರು. 5 ವೇ ಮಾಡಿದರು ಹೊಯ್ಬಪ್ಪಕ್ಕೆ, 2 ವೇ ಹೋಪಕ್ಕೆ, 2 ವೇ ಬಪ್ಪಕ್ಕೆ, ಇನ್ನೊಂದು ವೇ ಬಂದು ಪೊಲೀಸ್ ಮಾತ್ರ ಓಡಾಡೋಕ್ಕೆ, ಅದರಲ್ಲೂ ನಾರ್ಮಲ್ ಪೀಪಲ್ ಯಾರು ಹೋಪಕ್ಕಾಗ್ತಿಲ್ಲ. ಸೊ ನಾ ಎಲ್ಲ ಕಾಣ್ತಿದ್ದೆ ಎಂತೆಂತ ಇದ್ದಿತ್ತು ಅಂತೇಳಿ. ಮಲ್ಲೇಶ್ವರಂಗೆ ಹೋಲಿಸಿದ್ರೆ ಈ ಥರದ್ದು ಬೋರ್ಡಿಂಗ್ ಎಲ್ಲ ಇತ್ತಲ್ಲ, ಲೆಟರ್ಸ್ ಎಲ್ಲ ಬರ್ತಿತ್ತು, ಮೆಸೇಜ್ ಥರದ್ದು, ಅದೆಲ್ಲ ತುಂಬ ಇದ್ದಿತ್ತಕ್ಕ, ಚಂದ ಚಂದ ಇದ್ದಿತ್ತು. ಹನಿ ಬೊಂಡ, ಕುಂದಾಪುರ ಬದಿಯವರು ಹನಿ ಬೊಂಡ ಅಂತ ಹೇಳ್ತಾರೆ, ಬಟ್ ಇಲ್ಲಿನವ್ರು ಅಂತ ಹೇಳ್ತಾರೆ ನಂಗೆ ಗೊತ್ತಿಲ್ಲ. ಅದನ್ನು ಅಲ್ಲಿ ಕಂಡು ತುಂಬ ಖುಷಿ ಆಯ್ತು ನನಗೆ. ಹಾಗೆ ಎಲ್ಲ ಬದಿ ನಾನು ಕಾಣ್ತಾ ಇದ್ದೆ ಎಂತೆಂತ ಇತ್ತು ಏನು ಕತೆ ಅಂತ. ನಾ ಹೇಳಿದ್ನಲ್ಲ ಆಲ್ರೆಡಿ 2 ಕಡೆ ಹೋಪಕ್ಕಿತ್ತು, 2 ಕಡೆ ಬಪ್ಪಕ್ಕಿತ್ತು. ನಾವು ಒನ್ ಟೈಮ್ ಈ ಕಡೆ ರೋಡಲ್ಲೈತು, ಮತ್ತೊಂದು ಕಡೆ ಆ ಕಡೆ ರೋಡಲ್ಲೈತು. ತುಂಬ ಅಂದರೆ ತುಂಬ ಶಾಪ್ ಇತ್ತು, because 4 way ಥರ ಮಾಡಿ ಪುಕಣ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ತುಂಬ ಶಾಪ್ ಇತ್ತು. ಸೊ ನಿಮ್ಗೆ ಯಾವ ಕಡೆ ಹೋಯ್ಕೆ ಅಂತ ಮಾಡ್ಕೊಂಡು ಗೊತ್ತಾಗ್ತಿಲ್ಲ. ಈ ಬ್ಯಾಗ್ಸ್ ಎಲ್ಲ ಬಂದು ಜಸ್ಟ್ 100 ರುಪೀಸ್. ಮತ್ತು ಲೆದರ್ ಬ್ಯಾಗ್ಸ್ ಎಲ್ಲ ಇದ್ದಿತ್ತು. ಈ ಸಲ ಕಡಲೆಕಾಯಿ ಪರ್ಸ್ ಅಲ್ಲಿ ಎಂತ ಅಂತ ಹೇಳಿದರೆ ಪ್ಲಾಸ್ಟಿಕ್ ಬ್ಯಾಗ್ ಯೂಸ್ ಮಾಡೋಂಗಿಲ್ಲ.
ಮತ್ತು ಇನ್ನೊಂದಂತ ಹೇಳಿದ್ರೆ ಮಲ್ಲೇಶ್ವರಮಲ್ಲಿ ಕಡಲೆಕಾಳುಕ್ಕಿಂತ ಬೇರೆ ಶಾಪ್ಗಳೇ ಜಾಸ್ತಿ ಇದ್ದಿತ್ತು. ಬಟ್ ಇಲ್ಲ ಆ ಥರ ಇಲ್ಲ, ಎಲ್ಲ ಕಡೆಯಲ್ಲೂ ಆ ಕಡೆ ಎಂಟ್ರೆನ್ಸ್ ಎಲ್ಲ ಫಸ್ಟ್ ಲೈನಲ್ಲಿ ಬಂದರೆ ನಿಮ್ಗೆ ಕಂಪ್ಲೀಟ್ ಕಡಲೆಕಾಳು ಸಿಕ್ಕತ್ತೆ. ನಾವು ಮಿಡಲ್ ಇಪ್ಪು ಕಾರಣ ನಮಗೆ ಅದು ತೋರ್ತಾ ಇಲ್ಲ. ನೀವು ಕಾಣ್ತಿತ್ತು ಕಾಣಿ, ಆ ಕಡೆ 3 ಲೈನ್ ಇತ್ತು, ಮಧ್ಯದಲ್ಲಿ ಪೊಲೀಸ್ ಮಾತ್ರ ಓಡಾಡೋಕ್ಕೆ. ಸೊ ನಾವೆಲ್ಲ ಕಣ್ಕೊಂಡು ಹೋಗ್ತಿತ್ತು. ತುಂಬ ಅಂದರೆ ತುಂಬ ಮಕ್ಕಳು ಟಾಯ್ಸ್ ಇದ್ದಿತ್ತು. ನಂಗೆ ಕಣ್ಣು ಶಾಕ್ ಆಯ್ತು. ನಾ ಎಣ್ಸ್ಕೊಂತಿದ್ದೆ, ನನ್ನ ಮಗಳೆಲ್ಲರೂ ದೊಡ್ಡ ಇದ್ರೆ ಡೆಫಿನೆಟ್ಲಿ ಕೇಳ್ತಿದ್ಲು. ಎಲ್ಲ ಬದಿಯಲ್ಲೂ ಬರೀ ಟಾಯ್ಸೇ ಇತ್ತು. ಕಡೆಗೆ ಸುಮ್ಮನೆ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ತಿತ್ತು, ಎಂತೆಂತ ಇತ್ತು ಕಾಂಬ ಅಂತ ನೀವು ಕಾಣ್ಲಕ್ಕೆ. ಬಟ್ ಈಗ 6:30 ಆಗುವಾಗ ನಾವು ಅಲ್ಲೇ ಇದ್ವಿ, ತುಂಬ ರಶ್ ಇತ್ತು. ಬಟ್ ಆ ಟೈಮಲ್ಲಿ ಎಂಟ್ರೆನ್ಸ್ ಹತ್ರ ಮಾತ್ರ ರಶ್ ಇದ್ದದ್ದು. ಒಳಗೊಳಗೆ ಸ್ವಲ್ಪ ಫ್ರೀ ಇದ್ದಿತ್ತು ಕಣೆ. ಪ್ಲಾಜೋ ಪ್ಯಾಂಟ್ ಎಲ್ಲ 200 ರುಪೀಸ್ನ ಹೇಳಿಲ್ಲ. ಟಾಯ್ಸ್ ಎಲ್ಲ ಕಡೆ ಟಾಯ್ಸೇ ಜಾಸ್ತಿ ಬಿದ್ದಿತ್ತು. ತುಂಬ ಶಾಪ್ ಇತ್ತು, ಅದು ಆ ಕಡೆನೂ ಅಂಗಡಿ ಇತ್ತು, ತಿಂಬುದು ಎಲ್ಲದು, ಆಲೂ ಟ್ವಿಸ್ಟರು ಎಲ್ಲದೂ ಸಿಕ್ಕತ್ತು. ಇಂಥದ್ದಿಲ್ಲ ಅಂತ ಇಲ್ಲ. ಶಾಪಿಂಗ್ ಮಾಡೋರಿಗೆ ಒಂದು ಪರ್ಫೆಕ್ಟ್ ಪ್ಲೇಸ್. ಪಿಂಗಾಣಿ ಎಲ್ಲ ಬಂದು ಜಸ್ಟ್ 100 ರುಪೀಸಿಗೆ ನಿಮ್ಗೆಲ್ಲ ಸಿಗುತ್ತೆ.
ಇಷ್ಟ ಅಂದ್ರೆ ಹೇಳು ಮಗನ, ತಗೊಂತೀನಿ.
ಇದೊಂಥರ ರಂಗೋಲಿ ಒಂಥರ ಮಣೆ ಥರ ಇರುತ್ತಲ್ಲ, ಆ ಥರ ಇತ್ತು. ಕಂಡು ಅಟ್ರಾಕ್ಷನ್ ಆಗಿ ಹೋಯ್ತು. ಆಮೇಲೆ ನಾ ಕೇಳಿದೆ ನನ್ನ ಗಂಡ ಹತ್ರ, ಇದನ್ನ ಇಟ್ಕೊಂಡು ಎಂತ ಮಾಡೋದು ಬೇಡ ಅಂತ. ನಾನು ಫುಲ್ ಅವ್ರ ಹತ್ರ ತಗೊಂತೆ ಅಂಬೋ ಲೆವೆಲಲ್ಲಿ ಹೇಳಿದ್ದೆ. ಪಾಪ ಅವರು ರೇಟೆಲ್ಲ ಕೆಂಡು ಇದಕ್ಕ ಅದಕ್ಕ ಅಂತ ನನ್ನ ಹತ್ರ ಕೆಂತಿದ್ದೆ. ಕಡೆ ನಂಗೆ ಫ್ಲ್ಯಾಶ್ ಆಯ್ತು, ಇದೆಂತಕ್ಕೆ ನಂಗೆ ಯೂಸ್ ಇಲ್ಲಲ್ಲ ಸುಮ್ಮನೆ ಅಂತ ತಗೊಂಬ ಅಂತ ಹೇಳಿ ನಾ ಬೇಡ ಅಂತ ಹೇಳಿದೆ. ಓಕೆ, ಇವಾಗ ನಾವು ಕಡಲೆಕಾಯಿ ಪರಿಷೆ ಬಗ್ಗೆ ಮಾತಾಡುವ, ಇದು ಹೆಂಗೆ ಸೃಷ್ಟಿ ಆಯ್ತಂತ. ಆ್ಯಕ್ಚುಲಿ ಈ ಕಡಲೆಕಾಯಿ ಪರಿಷೆ ಇತ್ತಲ್ಲ, ಬೆಂಗಳೂರಿನ ಅತ್ಯಂತ ಪ್ರಸಿದ್ಧ ಮತ್ತು ಜನಪರ ಶತಮಾನಗಳಿಂದ ನಡೀತಿರುವಂಥದ್ದು ಇದು. ಇದು ಬಸವನಗುಡಿಯಲ್ಲಿ ಆತಿಪ್ಪೋದು, ಗಾಂಧಿ ಬಜಾರ್ ಬಸವನಗುಡಿ. ಇಲ್ಲಿ ಸಾವಿರಾರು ಜನ ರೈತರಿಂದ ಒಳ್ಳೆ ಸೂಪರ್ ಸೂಪರ್ ಕಡಲೆಕಾಯಿ ಎಲ್ಲ ತಂದು ಸೇಲ್ ಮಾಡಿದ್ರು. ಇದ್ರ ಜೊತೆಗೆ ನಿಮಗೆ ಆಟ ಸಾಮಾನು, ನಮ್ಮ ಕಲ್ಚರಿಗೆ ಸಂಬಂಧಪಟ್ಟ ತುಂಬ ಎಲ್ಲ ವೆರೈಟೀಸ್ ಕ್ಲೋತ್ಸ್, ಎಲ್ಲ ಟೈಪ್ ಆಫ್ ಶಾಪ್ಗಳು ಅಲ್ಲಿ ಸಿಗುತ್ತೆ.
ಹಿಂದೆ ಕಡಲೆಕಾಯಿ ಬೆಳೆ ಎಲ್ಲ ನಾಶ ಆಗ್ತಿರುತ್ತೆ. ಯಾಕಂತ ನೋಡಿದಾಗ ಒಂದು ಬಸವ ಬಂದು ಬೆಳೆಗಳನ್ನೆಲ್ಲ ನಾಶ ಮಾಡ್ತಿರುತ್ತಂತೆ. ಇದನ್ನು ನೋಡಿದ ಜನರು ಸಿಟ್ಟಲ್ಲಿ ಬಸವನ್ನ ಹೊಡೆದು ಓಡಿಸ್ತಾರಂತೆ. ಆಗ ಬಸವ ಒಂದು ಬೆಟ್ಟದ ಮೇಲೆ ಬಂದು ಇರುತ್ತಂತೆ. ನೆಕ್ಸ್ಟ್ ಡೇ ನೋಡಿದಾಗ ಅದೊಂದು ಕಲ್ಲು ಶಿಲೆ ಆಗಿರುತ್ತೆ. ಇದರಿಂದ ಜನರು ಬೇಜಾರುಗೊಂಡು, ಅಯ್ಯೋ ನಾವು ಶಿವನ ವಾಹನ ಹಿಂಗೆ ಮಾಡಿದ್ವಿ ಅಂತ ಬೇಜಾರಲ್ಲಿ ಅಲ್ಲಿ ಒಂದು ಟೆಂಪಲ್ನ ಕಟ್ಟಿ ತಮ್ಮ ಫಸ್ಟ್ ಬೆಳೆನ ತೊಗೊಬಂದು ಅಲ್ಲಿ ಅರ್ಪಿಸ್ತಾರಂತೆ. ಇದೇ ಕತೆ.
ಫಸ್ಟಿಗೆ ಹೆಂಗೆ ಸ್ಟಾರ್ಟ್ ಆಯ್ತಂದರೆ, ಜನರು ಜಸ್ಟ್ ಟೆಂಪಲ್ ಎದುರಿಗೆ ಕಡಲೆಕಾಳನ್ನ ಸೇಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು ಯಾವಾಗ ದೇವ್ರಿಗೆ ಅರ್ಪಿಸ್ತಾರೆ ಅದು ತದನಂತರ ನಗರದ ಜನ ಎಲ್ಲ ಸೇರಿ ಸೇರಿ ಸ್ಲೋಲಿ ಅದೊಂದು ದೊಡ್ಡ ಜಾತ್ರೆ ಹಬ್ಬ ಮೇಳದ ಥರ ಆಯಿತು. ಇಂದಿಗೂ ಅದೇ ಪರಂಪರೆ ಮುಂದುವರಿಸ್ಕೊಂಡು ಬಂದಿದ್ದಾರೆ. ಕಡಲೆಕಾಯಿ ಪರಿಷೆ ಸುಮಾರು 400-500 ವರ್ಷಗಳ ಹಿಂದಿನ ನಡೆದು ಬಂದಲಾಗಿದೆ ಅಂತ ಹೇಳ್ತಾರೆ. ಹಳೆಯ ದಿನಗಳಲ್ಲಿ ತಲೆಯ ಮೇಲೆ ಕಡಲೆಕಾಯಿ ಹೊತ್ಕೊಂಡು ರೈತರಲ್ಲಿ ಬಂದು ಮಾರಾಟ ಮಾಡ್ತಿದ್ರು. ಈಗ ಮೇಳವಾಗಿ ಶುರುವಾಗಿದ್ದು ಬಸವನಗುಡಿ ಬುಲ್ ಟೆಂಪಲ್ಗೆ ಧನ್ಯವಾದ ಹೇಳುವ ಸಂಪ್ರದಾಯದಿಂದ ಅವರು ಬೆಳೆ ಚೆನ್ನಾಗಿ ಬೆಳಿಬೇಕು ಅಂತ ಬೆಳೆದಂತೆ ದೇವರಿಗೆ ಪ್ರಾರ್ಥನೆಯನ್ನು ಮಾಡ್ತಿದ್ದಾರೆ. ಇದು ಒಂದು ಕೃಷಿಕರ ಹಬ್ಬ, ಹಾಗೆ ನಗರ ಜನರ ಮಿಲನದ ಹಬ್ಬ ಅಂತ ಕೂಡ ಹೇಳಲಿಕ್ಕಾಗತ್ತೆ. ಲೈಟಿಂಗ್ಸ್ ಅಂತೂ ಆಹಾ ಎಷ್ಟು ಚಂದ, ಮಿನಿ ಮೈಸೂರು ಕಂಡಂಗೆ ಫೀಲ್ ಆಗ್ತೈತಾ, ಎಂಥ ಚಂದ ಅಲ್ಲ ಲೈಟಿಂಗ್ಸು ಮತ್ತು ಗೇಮ್ಸ್ಗಳು. ಆ ಕತ್ಲಲ್ಲಿ ಕಾಮ್ದೆ ಒಂದು ಚಂದ. ನಾವು 7 ತನಕ ಅಲ್ಲಿದ್ದಿತ್ತು, 5 o'clock ಬಂದು. ಯಾಕಂದರೆ ಫಸ್ಟಿಗೆ ರಶ್ ಇರಲಿಲ್ಲ, ನಿಧಾನಕ್ಕೆ ಹೋಗ್ತಿದ್ದಿತ್ತು. ಮತ್ತು ನನ್ನ ಹಸ್ಬೆಂಡ್ ಫ್ರೆಂಡ್ ಕೂಡ ಸಿಕ್ಕಿದ್ರು ಅವರು. ಸೊ ಕಡಲೆಕಾಯಿ ಯಾವುದೆಲ್ಲ ತಗೊಂಬಂತ ಹೇಳಿ ಡಿಸ್ಕಸ್ ಮಾಡ್ತಿದ್ರು. ಕಡಲೆಕಾಳು ಪರಿಷೆ ಹೋಗಿ ಆದಮೇಲೆ ತಗೊಳ್ಳೇಬೇಕಲ್ಲ, ಹಾಗೆ ಬಪ್ಪಕ್ಕೆ ಸಾಧ್ಯ ಇಲ್ಲ. ಸೊ ನನ್ನ ಗಂಡ ಕೇಂತಿದ್ರು, ಅದು ತಗೊಂಬ ಇದು ತಗೊಂಬ. ನಾನು ಹುರಿದು ತಗಣಿ, ಮನೆಗೆ ಹೋದ ತಕ್ಷಣ ತಿನ್ಲಕ್ಕಂತ, ಈಗ ಹಸಿ ತಗೊಂಡ್ರೆ ಅದನ್ನ ಬೇಯಿಸಿ ತಿನ್ಕಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಎಷ್ಟು ಕ್ರೌಡ್ ಆಯ್ತು ಕಣಿ, ಜಸ್ಟ್ ಆವಾಗ 6:30 ಆವಾಗಲೇ ಯಾವ ಲೆವೆಲಿಗೆ ಕ್ರೌಡ್ ಇದ್ದಿತ್ತು. ಬಸವನಗುಡಿ ಅಂದ ತಕ್ಷಣ ಫಸ್ಟ್ ಬುಲ್ ಟೆಂಪಲ್, ದೊಡ್ಡ ಗಣೇಶ ಟೆಂಪಲ್ ಪ್ರಸಿದ್ಧ ಅಲ್ವಾ. ಜನ ಬಂದವರೆಲ್ಲ ಫಸ್ಟ್ ದೇವ್ರ ದರ್ಶನ ಮಾಡಿ ಆಮೇಲೆ ಪರಿಷೆ ಕಾಮಕ್ಕೆ ಹೋದ್ರು. ಬಟ್ ದೇವಸ್ಥಾನ ಮಸ್ತ್ ರಶ್ ಇದ್ದಿತ್ತು. ಸೊ ನಾವು ದೇವ್ರ ಹತ್ರ ಹೋಯ್ಲಿಲ್ಲ, ಯಾಕಂದರೆ ನಾವು ಮೊದಲೆಲ್ಲ ತುಂಬ ಸಲ ಹೋಯ್ತು, ಸಣ್ಣ ಮಗು ಇಪ್ಪು ಕಾರಣ ಆ ರಶಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಹಾಪ್ಕೊ ಆತಿಲ್ಲ. ಮೈಸೂರು ದಸರಾ ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ, ಅಂದರೆ ಎಲ್ರಿಗೂ ಹಪ್ಪಕ್ಕಾತಿಲ್ಲಲ್ಲ, ಬಸವನಗುಡಿ ಕಡಲೆಕಾಯಿ ಪರಿಷೆ ಬನ್ನಿ, ಮೈಸೂರು ಮಿನಿ ದಸರಾ ಕಂಡಂಗೆ ಫೀಲ್ ಆದ್ವಿ. ಅಂದರೆ ಲೈಟಿಂಗಿಂದ ಹೇಳ್ತಿಪ್ಪದಾಯ್ತಾ. ಮತ್ತು ಇದೊಂದು ಕಂಡೆ ನಂಗೆ ಭಾರಿ ಇಷ್ಟ ಆಯಿತು. ಅದು ಪೇಪರ್ ಕ್ರಾಫ್ಟಿಂದ ಮಾಡಿಪ್ಪುದಂತೆ, ಎಷ್ಟು ಚಂದ ಇತ್ತಲ್ಲ, ಭಾರಿ ಚಂದ ಇತ್ತು ಕಾಮಕ್ಕೆ. ಮತ್ತು ಅಲ್ಲಿ ಫ್ಲವರ್ಸ್, ಆರ್ಟಿಫಿಷಿಯಲ್ ಫ್ಲವರ್ಸ್ ಎಲ್ಲ ತುಂಬ ತುಂಬ. ನಾನು ಆಫ್ಟರ್ ಲಾಂಗ್ ಟೈಮ್ ಈ ರೋಬೋಟ್ನ ಕಂಡೆ, ಅದನ್ನು ಕಿವಿ ಹಾಕೊಂಡ್ರೆ ಭವಿಷ್ಯ ಹೇಳುತ್ತಲ್ಲ, ಮೊದಲೆಲ್ಲ ಕೇಂತಿದ್ದಿತ್ತು ಕಾಣಿ ಎಷ್ಟು ಚಂದ ಇತ್ತಲ್ಲ ಆರ್ಟಿಫಿಷಿಯಲ್ ಫ್ಲವರ್ಸ್ನ ಹೇಳ್ದಲ್ಲ. ಹಾಗೆ ಮೊದಲು ಇದು ಹ್ಯಾಂಡಿಂದ ಮಾಡಿಪ್ಪಂತ ಕ್ರಾಫ್ಟ್ ಮಾಡಿರುವಂಥದ್ದು ಡಾಲ್ಸು. ನಾವೆಲ್ಲಂತೂ ತಿನ್ನಲಿಲ್ಲ, ಜಸ್ಟ್ ಒಂದು ಪಾಪಡ್ ತಿನ್ಕೊಂಡು ಬಂತು. ನಮ್ಮ ಮಗುನೂ ಮನ್ಕೊಂಡಿತ್ತು, ಅದಕ್ಕೆ ನಾವು ಇನ್ನೆಂಥ ಟೈಮ್ ವೇಸ್ಟ್ ಮಾಡೋದಂತ ಹೊರಟು. ಗಾಂಧಿ ಬಜಾರಿಂದ ಒಳಗೆ ನಾವು ಬೈಕ್ ಪಾರ್ಕ್ ಇತ್ತಲ್ಲ, ಅಲ್ಲಿಂದ ತೆಕ್ಕೊಂಡು ಹೋಗ್ತಿತ್ತು. ಆ ಗಾಂಧಿ ಬಜಾರ್ ಒಳಗೆ ಕೂಡ ಲೈಟಿಂಗ್ ಎಲ್ಲ ಹಾಕಿದ್ರು, ತುಂಬ ಚಂದ ಮಾಡಿದರು. ಯಾರಾದರೂ ಬರಬೇಕಂತ ಇದ್ದರೆ, ನಿಮಗೆ ರಶ್ ಇಷ್ಟ ಆಗಲ್ಲ ಅಂದರೆ ಮಧ್ಯಾಹ್ನ ಬನ್ನಿ, ಇಲ್ಲ ಈ ಥರ ಲೈಟಿಂಗ್ ಎಂಜಾಯ್ ಮಾಡಬೇಕಂದ್ರೆ ಡೆಫಿನೆಟ್ಲಿ 6:30 ಮೇಲೆ ಬನ್ನಿ. ನಾನು ಹೇಳೋದಂದರೆ ಲೈಫಲ್ಲಿ ಒನ್ ಟೈಮ್ ಅಲ್ವಾ ಈ ಥರ ಲೈಟಿಂಗ್ ನೋಡೋ ಭಾಗ್ಯ ಸಿಗೋದು. ಜಸ್ಟ್ ಬನ್ನಿ 6:30ಗೆ, ಸ್ವಲ್ಪ ಹೊತ್ತಾದರೂ ಇದ್ದು ಲೈಟಿಂಗ್ಸ್ ಆದರೂ ನೋಡ್ಕೊಂಡು ಹೋಗಿ, ನೀವೇ ನೋಡ್ಬೋದು ಎಷ್ಟು ಕ್ರೌಡ್ ಇದೆ ಅಂತ. ಬ್ಯಾಂಗ್ಳೂರಿಯನ್ಗೆ ನಾನು ಹೇಳೋದು, ಲೈಫ್ ಟೈಮಲ್ಲಿ ಒನ್ ಟೈಮ್ ಆದರೂ ನೀವು ಇದನ್ನು ಅಟೆಂಡ್ ಮಾಡಲೇಬೇಕು ಅಂತ ಹೇಳಿ.
ಕಡಲೆಕಾಯಿ ಪರಿಷೆ ಎಂದರೆ ಕೇವಲ ಮೇಳ ಅಲ್ಲ, ಇದು ರೈತರ ಕಾನ್ಫಿಡೆನ್ಸ್, ಸಂಸ್ಕೃತಿ, ನಗರ ಗ್ರಾಮ ಒಟ್ಟಿಗೆ ಸೇರುವಂಥ ದೊಡ್ಡ ಹಬ್ಬ. ಸೊ don't miss ಕಡಲೆಕಾಯಿ ಪರಿಷೆ. ಬೆಂಗಳೂರಲ್ಲಿರೋರು ಮಸ್ಟ್ ವಿಸಿಟ್ ಮಾಡಿ. ನಾಳೆ ಕೂಡ ಇದೆ, ಅಂದರೆ ಫ್ರೈಡೇ ಕೂಡ ಇದೆ. I think Saturday Sunday ಕೂಡ ಸಮ್ ಸ್ಟಾಲ್ಸ್ ಇರಬಹುದೇನೋ, ಮಿಸ್ ಮಾಡಬೇಡಿ. ಈ ವ್ಲಾಗ್ ಕಂಡು ನಿಮ್ಗೆ ಯಾರಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ಹೊಸೊಬ್ರು ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡಿ, ಸಪೋರ್ಟ್ ಮಾಡಿ. Thank you for watching.